ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational ಚಾನೆಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು Villege Administrative Officer ಮತ್ತು PDO ಈ ಒಂದು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಪಂಚಾಯತ್ ರಾಜ್ಯ ವ್ಯವಸ್ಥೆ ಕುರಿತು ಒಂದಿಷ್ಟು ಪ್ರಶ್ನೋತ್ತರಗಳ ವಿಷಯಗಳನ್ನು ತಿಳ್ಕೊಂಡ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನ್ನಲ್ಲೂ ಕೂಡ ಈ ಪಂಚಾಯತ್ ರಾಜ್ಯದ ಕುರಿತು ಕೇಳಿದಂತಹ, ಈ ಹಿಂದೆ ಕೇಳಿದಂಥ ಪ್ರಶ್ನೆಗಳು ಮತ್ತು ಕೇಳಬಹುದಾದಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣ ಮಾಹಿತಿ ನೀವು ತಿಳ್ಕೊತೀರಾ. ಸೊ ಪ್ರಶ್ನೆ 1, ಸಂಸದರ ಆದರ್ಶ ಗ್ರಾಮ ಯೋಜನೆ ಅಡಿಯಲ್ಲಿ ದೇಶದ ಪ್ರತಿಯೊಬ್ಬ ಸಂಸದನು ಎಷ್ಟು ಗ್ರಾಮಗಳನ್ನು ದತ್ತು ತೆಗೆದುಕೊಂಡು ಅಭಿವೃದ್ಧಿಪಡಿಸಬೇಕು? ಸೊ ಪ್ರಶ್ನೆ ಇನ್ನೊಮ್ಮೆ, ಸಂಸದರ ಆದರ್ಶ ಗ್ರಾಮ ಈ ಒಂದು ಯೋಜನೆ ಅಡಿಯಲ್ಲಿ ದೇಶದ ಪ್ರತಿಯೊಬ್ಬ ಸಂಸದನು ಎಷ್ಟು ಗ್ರಾಮಗಳನ್ನು ತೆಗೆದುಕೊಂಡು, ಅಂದರೆ ದತ್ತು ತೆಗೆದುಕೊಂಡು ಅಭಿವೃದ್ಧಿಯನ್ನು ಪಡಿಸಬೇಕು? 1 ಗ್ರಾಮ, 2 ಗ್ರಾಮ, 3 ಗ್ರಾಮ, 4 ಗ್ರಾಮ ಅಂತೇಳಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ 3 ಗ್ರಾಮಗಳು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ, ಆಪ್ಷನ್ ಸಿ. ಸೊ ಸಂಸದರ ಆದರ್ಶ ಗ್ರಾಮ ಯೋಜನೆ ಅಡಿಯಲ್ಲಿ ದೇಶದ ಪ್ರತಿಯೊಬ್ಬ ಸಂಸದನು ಕೂಡ 3 ಗ್ರಾಮಗಳನ್ನು ಏನು ಮಾಡ್ಬೇಕಂದ್ರೆ ದತ್ತು ತೆಗೆದುಕೊಂಡು ಏನು ಮಾಡ್ಬೇಕಂದ್ರೆ ಅಭಿವೃದ್ಧಿ ಪಡಿಸಬೇಕಾಗತ್ತೆ. ಪ್ರಶ್ನೆ 2, ಕರ್ನಾಟಕ ರಾಜ್ಯದ 4ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರಂತ ಕೇಳ್ತಿದ್ದಾರೆ. ಕರ್ನಾಟಕದ ರಾಜ್ಯದ 4ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು? Option A KP Surendranath, option B HD Amarnathan, option C doctor Shashidhar, option D CG Chinnaswamy. So 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದರೆ CG ಚಿನ್ನಸ್ವಾಮಿಯವರಾಗಿದ್ದರು. CG ಚಿನ್ನಸ್ವಾಮಿಯವರು ಕರ್ನಾಟಕ ರಾಜ್ಯದ 4ನೇ ಹಣಕಾಸು ಆಯೋಗದ ಅಧ್ಯಕ್ಷರು. ಸೊ ಪ್ರಶ್ನೆ 3, ರಾಜ್ಯ ಪಂಚಾಯಿತಿ ಪರಿಷತ್ ಎಷ್ಟು ಸದಸ್ಯರನ್ನ ಹೊಂದಿದೆ? 15, 20, 25, 30. ಸೊ 4 ಆಯ್ಕೆಗಳಲ್ಲಿ ರಾಜ್ಯ ಪಂಚಾಯಿತಿ ಪರಿಷತ್ತು ಹೊಂದಿದಂತಹ ಸದಸ್ಯರ ಸಂಖ್ಯೆ ಅಂದರೆ 25. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಸೊ ರಾಜ್ಯ ಪಂಚಾಯಿತಿ ಪರಿಷತ್ತು ಹೊಂದಿದಂತಹ ಸದಸ್ಯರ ಸಂಖ್ಯೆ ಎಷ್ಟಂದರೆ 25. ಸೊ ಪ್ರಶ್ನೆ 4, ತಾಲೂಕು ಪಂಚಾಯಿತಿ ಸ್ಥಾಪನೆ ಮತ್ತು ಅದರ ನಿಗಮದ ಕುರಿತು ಹೇಳುವ ಪ್ರಕರಣ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಸರಿಯಾಗಿ ಗಮನಿಸಿ, ತಾಲೂಕು ಪಂಚಾಯಿತಿ ಸ್ಥಾಪನೆ ಮತ್ತು ಅದರ ನಿಗಮನ ಕುರಿತು ಹೇಳುವಂತಹ ಪ್ರಕರಣ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಆಪ್ಷನ್ಗಳಲ್ಲಿ ಪ್ರಕರಣ 115, ಪ್ರಕರಣ 117, ಪ್ರಕರಣ 118, ಪ್ರಕರಣ 119 ಅಂತೇಳಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ ಪ್ರಕರಣ 119 ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಈ ಪ್ರಕರಣ 119 ತಾಲೂಕು ಪಂಚಾಯಿತಿ ಸ್ಥಾಪನೆ ಮತ್ತು ಅದರ ನಿಗಮನ ಕುರಿತು ಏನು ಮಾಡ್ತದೆ ಅಂದ್ರೆ ಹೇಳ್ತದ. ತಾಲೂಕು ಪಂಚಾಯಿತಿ ಸ್ಥಾಪನೆ ಮತ್ತು ಅದರ ನಿಗಮನ ಕುರಿತು ಹೇಳುವಂತ ಪ್ರಕರಣ ಸಂಖ್ಯೆ 119.
ಸೊ ಪ್ರಶ್ನೆ 5, ಜಿಲ್ಲಾ ಪಂಚಾಯಿತಿಯ ಪರವಾಗಿ ಮಾಡಿಕೊಳ್ಳುವಂಥ ಒಪ್ಪಂದ ಮತ್ತು ಕರಾರುಗಳಿಗೆ ಸಂಬಂಧಿಸಿದ ಪ್ರಕರಣ ಯಾವುದು ಅಂತ ಕೇಳ್ತಿದ್ದಾರೆ. ಜಿಲ್ಲಾ ಪಂಚಾಯಿತಿಯ ಪರವಾಗಿ ಮಾಡಿಕೊಳ್ಳುವಂತಹ ಒಪ್ಪಂದ ಮತ್ತು ಕರಾರುಗಳಿಗೆ ಸಂಬಂಧಿಸಿದಂಥ ಪ್ರಕರಣ ಯಾವುದು? ಸೊ ಆಪ್ಷನ್ಗಳಲ್ಲಿ ಪ್ರಕರಣ 195, ಪ್ರಕರಣ 192, ಪ್ರಕರಣ 193, ಪ್ರಕರಣ 197. ಸೊ ಸರಿಯಾದ ಉತ್ತರ ಅಂತ ಬಂದಾಗ ಇಲ್ಲಿ 195 ಅನ್ನೋದೇನಾಗುತ್ತೆ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ, 195. ಸೊ ಜಿಲ್ಲಾ ಪಂಚಾಯಿತಿಯ ಪರವಾಗಿ ಮಾಡಿಕೊಳ್ಳುವಂತಹ ಒಪ್ಪಂದ ಇರ್ಬೋದು ಮತ್ತು ಕರಾರುಗಳಿಗೆ ಸಂಬಂಧಿಸಿದ ಪ್ರಕರಣ ಯಾವುದು ಅಂತ ಕೇಳಿದ್ರು. ಸೊ ಅದು ಪ್ರಕರಣ 195. ಸೊ ಇದು ಜಿಲ್ಲಾ ಪಂಚಾಯಿತಿಯ ಪರವಾಗಿ ಮಾಡಿಕೊಳ್ಳುವಂತಹ ಒಪ್ಪಂದ ಮತ್ತು ಕರಾರುಗಳಿಗೆ ಸಂಬಂಧಿಸಿದಂಥ ಒಂದು ಪ್ರಕರಣ. ಸೊ ಪ್ರಶ್ನೆ 6, ಭೂ ದಾಖಲಾತಿ ರಿಜಿಸ್ಟರ್ ಬಗ್ಗೆ ತಿಳಿಸುವಂಥ ನಮೂನೆ ಯಾವುದು ಅಂತ ಕೇಳ್ತಿದ್ದಾರೆ. ಭೂ ದಾಖಲಾತಿ ರಿಜಿಸ್ಟರ್ ಬಗ್ಗೆ ತಿಳಿಸುವಂಥ ನಮೂನೆ ಯಾವುದು? ನಮೂನೆ 29, ನಮೂನೆ 30, ನಮೂನೆ 31, ನಮೂನೆ 32. ಸೊ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಭೂ ದಾಖಲಾತಿ ರಿಜಿಸ್ಟರ್ ಬಗ್ಗೆ ತಿಳಿಸುವಂಥ ನಮೂನೆ ಯಾವುದಂದ್ರೆ 30, ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ನಮೂನೆ 30ರಲ್ಲಿ ನಾವು ದಾಖಲಾತಿ ರಿಜಿಸ್ಟರ್ ಬಗ್ಗೆ ಏನು ಮಾಡ್ತೀವಿ ಅಂದರೆ ತಿಳ್ಕೊತೇವೆ. ಸೊ ಪ್ರಶ್ನೆ 7, ಗ್ರಾಮ ಸ್ವರಾಜ್ಯ ಯೋಜನೆ ಜಾರಿಗೆ ಬಂದಿದ್ದು. ಸೊ ಹಳೆ ಒಂದು PDO ಪರೀಕ್ಷೆಗಳಲ್ಲಿ ಈ ಒಂದು ಪ್ರಶ್ನೆನ ಕೇಳಿದ್ರು. ಗ್ರಾಮ ಸ್ವರಾಜ್ಯ ಯೋಜನೆ ಜಾರಿಗೆ ಬಂದಿದ್ದು ಯಾವಾಗ? 2005ರಿಂದ 6, 2006ರಿಂದ 7, 2007ರಿಂದ 8, 2008ರಿಂದ 9. ಸೊ 4 ಆಯ್ಕೆಗಳು 2006ರಿಂದ 7 ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಆಪ್ಷನ್ ಬಿ, ಗ್ರಾಮ ಸ್ವರಾಜ್ಯ ಯೋಜನೆ ಜಾರಿಗೆ ಬಂದಂಥ ವರ್ಷ ಯಾವುದಂದ್ರೆ 2006ರಿಂದ 8. ಗ್ರಾಮ ಸ್ವರಾಜ್ಯ ಯೋಜನೆ ಎಷ್ಟು ಘಟಕಗಳನ್ನು ಹೊಂದಿದೆ? ಗ್ರಾಮ ಸ್ವರಾಜ್ಯ ಯೋಜನೆ ಎಷ್ಟು ಘಟಕಗಳ ಹೊಂದಿದೆ? 2, 3, 4, 5. ಸೊ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ 4 ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿ, ಗ್ರಾಮ ಸ್ವರಾಜ್ಯ ಯೋಜನೆ ಹೊಂದಿರುವಂಥ ಘಟಕಗಳ ಸಂಖ್ಯೆ ಎಷ್ಟಂದರೆ 4. ಸೊ ಪ್ರಶ್ನೆ 9, ಜಿಲ್ಲಾ ಪಂಚಾಯಿತಿಗೆ ಯೋಜನಾ ಅಧಿಕಾರಿಯನ್ನ ಯಾರು ಆಯ್ಕೆ ಮಾಡ್ತಾರೆ? ಸೊ ಜಿಲ್ಲಾ ಪಂಚಾಯಿತಿಗೆ ಯೋಜನಾ ಅಧಿಕಾರಿಯನ್ನ ಯಾರು ಆಯ್ಕೆ ಮಾಡ್ತಿದ್ದಾರೆ ಅಂತ ಕೇಳ್ತಿದ್ದಾರೆ. ಸೊ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯಿತಿಯ ಸದಸ್ಯರು, ಸರ್ಕಾರ ಮತ್ತು ಮುಖ್ಯ ಕಾರ್ಯನಿರ್ವಾಹಾಧಿಕಾರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಉತ್ತರ ಅಂತ ಬಂದಾಗ ಸರ್ಕಾರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಜಿಲ್ಲಾ ಪಂಚಾಯಿತಿಗೆ ಯೋಜನಾ ಅಧಿಕಾರಿಯನ್ನು ಆಯ್ಕೆ ಮಾಡೋರು ಯಾರಂದರೆ ಸರ್ಕಾರನೇ ಮಾಡುತ್ತೆ. ಸೊ ಈ ಜಿಲ್ಲಾ ಪಂಚಾಯಿತಿಗೆ ಯೋಜನಾ ಅಧಿಕಾರಿಯನ್ನು ಯಾರು ಆಯ್ಕೆ ಮಾಡ್ತಾರೆ ಅಂದರೆ ಸರ್ಕಾರವೇ ಮಾಡುತ್ತೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ 10, ನಿಗದಿತ ದಿನಾಂಕದ ಒಳಗಡೆ ಬಜೆಟ್ ಅಂದಾಜನ್ನು ಜಿಲ್ಲಾ ಪಂಚಾಯತ್ ಅನುಮೋದಿಸದಿದ್ದರೆ ಅದನ್ನು ಸರ್ಕಾರಕ್ಕೆ ಯಾರು ಸಲ್ಲಿಸುತ್ತಾರೆ? ಸೊ ಪ್ರಶ್ನೆ ಆಗಿತ್ತು, ನೆನ್ಪಿಟ್ಕೊಳ್ಳಿ. ನಿಗದಿತ ದಿನಾಂಕದ ಒಳಗಡೆ ಬಜೆಟ್ ಅಂದಾಜನ್ನು ಜಿಲ್ಲಾ ಪಂಚಾಯತ್ ಅನುಮೋದಿಸದಿದ್ದರೆ ಅದನ್ನು ಸರ್ಕಾರಕ್ಕೆ ಯಾರು ಸಲ್ಲಿಸುತ್ತಾರೆ? ಆಪ್ಷನ್ 1 ಅಧ್ಯಕ್ಷರು, ಆಪ್ಷನ್ 2 ಮುಖ್ಯ ಲೆಕ್ಕಾಧಿಕಾರಿ, ಆಪ್ಷನ್ ಸಿ ಮುಖ್ಯ ಕಾರ್ಯನಿರ್ವಾಹಾಧಿಕಾರಿ, ಆಪ್ಷನ್ 4 ಹಣಕಾಸು. ಸೊ 4 ಆಯ್ಕೆಗಳಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಏನು ಮಾಡ್ತಾರಂದರೆ ಸಲ್ಲಿಸ್ತಾರೆ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ಸೊ ನಿಗದಿತ ದಿನಾಂಕದ ಒಳಗಡೆ ಬಜೆಟ್ ಅಂದಾಜನ್ನು ಜಿಲ್ಲಾ ಪಂಚಾಯತ್ ಅನುಮೋದಿಸಿದ್ರೆ ಅದನ್ನು ಯಾರು ಸಲ್ಲಿಸ್ತಾರೆ ಅಂತಂದರೆ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಸರ್ಕಾರಕ್ಕೆ ಏನು ಮಾಡ್ತಾರೆ ಅಂದರೆ ಸಲ್ಲಿಸ್ತಾರೆ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ರಚನೆಯ ಬಗ್ಗೆ ಯಾವ ಅಧ್ಯಾಯದಲ್ಲಿ ತಿಳಿಸಲಾಗಿದೆ ಅಂತ ಕೇಳಿದರೆ, ಸೊ ಅಧ್ಯಾಯ 1, ಅಧ್ಯಾಯ 2, ಅಧ್ಯಾಯ 3, ಅಧ್ಯಾಯ 4. ಸೊ 4 ಆಯ್ಕೆಗಳಲ್ಲಿ ಅಧ್ಯಾಯ 3ರಲ್ಲಿ ಈ ಗ್ರಾಮ ಪಂಚಾಯಿತಿ ರಚನೆ ಬಗ್ಗೆ ನಾವೇನು ಮಾಡ್ತೀವಿ ಅಂದರೆ ವಿಷಯಗಳನ್ನು ತಿಳ್ಕೊತೀವಿ. ಅಧ್ಯಾಯ 3ರಲ್ಲಿ ಈ ಗ್ರಾಮ ಪಂಚಾಯಿತಿ ವಿಷಯದ ಬಗ್ಗೆ ಏನು ಮಾಡ್ತೀವಿ ಅಂದರೆ ತಿಳ್ಕೊತೇವೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ, ಸದಸ್ಯರು ಯಾವುದಾದರೂ ನಿರ್ದಿಷ್ಟ ಬೇಡಿಕೆ ಹಾಗೂ ಅವಶ್ಯಕತೆಗಳನ್ನು ಸಭೆಯಲ್ಲಿ ಮಂಡಿಸಬೇಕಾದಲ್ಲಿ ಎಷ್ಟು ದಿನಗಳ ಮುಂಚಿತವಾಗಿ ಅಧ್ಯಕ್ಷರ ಗಮನಕ್ಕೆ ತರಬೇಕು? ಸೊ ಸದಸ್ಯರು ಯಾವುದಾದರೂ ಒಂದು ನಿರ್ದಿಷ್ಟ ಬೇಡಿಕೆಯನ್ನು ಅಥವಾ ಅವಶ್ಯಕತೆಗಳನ್ನು ಸಭೆಯಲ್ಲಿ ಮಂಡಿಸಬೇಕಾದ್ರೆ ಸೊ ಎಷ್ಟು ದಿನಗಳ ಮುಂಚಿತವಾಗಿ ಅಧ್ಯಕ್ಷರ ಗಮನಕ್ಕೆ ತರಬೇಕು ಅಂತಂದೇಳಿ ಪ್ರಶ್ನೆ ಕೇಳ್ತಿದ್ದಾರೆ. ಸೊ ಇದರಲ್ಲಿ 3 ದಿನಗಳು, 5 ದಿನಗಳು, 7 ದಿನಗಳು, 10 ದಿನಗಳಂತ ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ಅಧ್ಯಕ್ಷರ ಗಮನಕ್ಕೆ ನಾವೇನಾದರೂ ವಿಷಯವನ್ನು ಮುಂಚಿತವಾಗಲೇ ತರಬೇಕಂದ್ರೆ ಅದು 5 ದಿನಗಳ ಮುಂಚಿತವಾಗಿ ಏನು ಮಾಡಬೇಕಂದ್ರೆ ಹೇಳಬೇಕಾಗುತ್ತೆ. ಸೊ ಸದಸ್ಯರು ಒಂದು ನಿರ್ದಿಷ್ಟ ಬೇಡಿಕೆ ಇರ್ಬೋದು ಅಥವಾ ಅವಶ್ಯಕತೆಗಳನ್ನು ಸಭೆಯಲ್ಲಿ ಮಂಡಿಸಬೇಕಾದಂಥ ಸಂದರ್ಭದಲ್ಲಿ ಅಧ್ಯಕ್ಷರ ಗಮನಕ್ಕೆ 5 ದಿನಗಳ ಮುಂಚಿತವಾಗಿ ಏನು ಮಾಡಬೇಕಂದ್ರೆ ತಿಳಿಸ್ಬೇಕಾಗತ್ತೆ. ಸೊ ಮುಂದಿನ ಪ್ರಶ್ನೆ, ವಿಶೇಷ ಸಭೆಗೆ ಎಷ್ಟು ಪೂರ್ಣ ದಿವಸಗಳ ನೋಟಿಸ್ ನೀಡಬೇಕು? ವಿಶೇಷ ಸಭೆಗೆ ಎಷ್ಟು ಪೂರ್ಣ ದಿವಸಗಳ ನೋಟಿಸ್ ನೀಡಬೇಕು ಅಂತ ಪ್ರಶ್ನೆ ಇದೆ. ಸೊ 3 ದಿನ, 7 ದಿನ, 10 ದಿನ, 15 ದಿನ. ಸೊ ಉತ್ತರ ಅಂತ ಬಂದಾಗ ಇಲ್ಲಿ 3 ದಿನ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. 3 ದಿನ ಅನ್ನೋದು ಸರಿಯಾದ ಉತ್ತರ. ಸೊ ಈ ಒಂದು ವಿಶೇಷ ಸಭೆಗೆ 3 ದಿನಗಳ ಪೂರ್ಣ ದಿವಸಗಳ ನೋಟಿಸನ್ನು ಏನು ಮಾಡಬೇಕಂದ್ರೆ ನೀಡಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯತ್ ಸಭೆಯ ಬಗ್ಗೆ ತಿಳಿಸುವಂಥ ಪ್ರಕರಣ ಯಾವುದು ಅಂತ ಕೇಳ್ತಿದ್ದಾರೆ. ಗ್ರಾಮ ಪಂಚಾಯತ್ ಸಭೆಗಳ ಬಗ್ಗೆ ತಿಳಿಸುವಂಥ ಪ್ರಕರಣ ಯಾವುದು? ಪ್ರಕರಣ 51, ಪ್ರಕರಣ 52, ಪ್ರಕರಣ 53, ಪ್ರಕರಣ 54. ಸೊ ಇಲ್ಲಿ ನಮಗೆ ವಿಶೇಷವಾಗಿ ಈ ಗ್ರಾಮ ಪಂಚಾಯತ್ ಸಭೆಗಳ ಬಗ್ಗೆ ತಿಳಿಸುವಂಥ ಪ್ರಕರಣ ಯಾವುದಂದರೆ ಪ್ರಕರಣ 52. ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಸೊ ನಾವು ಆಗಲೇ ನೋಡಿದಂತಹ ಒಂದು ಪ್ರಶ್ನೆ ಏನಾಗಿತ್ತು ಹೇಳಿ? ಗ್ರಾಮ ಪಂಚಾಯಿತಿಗಳ ರಚನೆ ಬಗ್ಗೆ ಹೇಳುವಂಥ ಅಧ್ಯಾಯ ಆದರೆ ಅದು ಅಧ್ಯಾಯ 3 ಆಗುತ್ತೆ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಸಭೆಗಳ ಬಗ್ಗೆ ತಿಳಿಸುವಂಥ ಪ್ರಕರಣ ಅಂತ ಬಂದರೆ ಅದು ಪ್ರಕರಣ 52 ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಒಂದಿಷ್ಟು 15 ಪ್ರಶ್ನೋತ್ತರಗಳ ಕುರಿತು ನಾನು ಚರ್ಚೆ ಮಾಡಿದೆ. ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಪ್ರಮುಖವಾದಂತಹ ಮತ್ತು ಹೆಚ್ಚಿನ ಈ ಹಿಂದಿನ ಒಂದು ಪರೀಕ್ಷೆಗಳಲ್ಲಿ ಕೇಳಿದಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತೇನೆ. ಸೊ ಈ ಒಂದು PDF ಆವೃತ್ತಿಗಳು ನಿಮಗೆ ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಬೇಕು. ಸೊ ಅಲ್ಲಿ ಈ ಒಂದು PDF ಆವೃತ್ತಿಗಳನ್ನು ನಾನು ಹಂಚ್ತೀನಿ ಅಂತ ಹೇಳ್ತಾ, ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ಚರ್ಚೆ ಮಾಡ್ತಾ ಹೋಗೋಣ.
ಸೊ ಸಿರಿ ಕನ್ನಡದ ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ಪ್ರೋತ್ಸಾಹ ನೀಡಿದಲ್ಲಿ ನಮ್ಮಿಂದ ಇನ್ನಷ್ಟು ತರಗತಿಗಳನ್ನು ನೀವು ನಿರೀಕ್ಷಿಸಬಹುದು ಅಂತ ಹೇಳ್ತಾ, ಸೊ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದ.